ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇಂದು ಬಹಳ ವಿಶೇಷವಾದ ಅಕ್ಟೋಬರ್ ಎರಡನೇ ತಾರೀಕು ಗುರುವಾರ. ಇಂದಿನ ದಿನ ವಿಜಯದಶಮಿ ಇರೋದ್ರಿಂದ ಈ ರಾಶಿಯಲ್ಲಿರ್ತಕ್ಕಂಥ ಜನರಿಗೆ ಭಾರಿ ಅದೃಷ್ಟ, ವಿಪರೀತವಾಗಿ ಹಣಕಾಸಿನ ಲಾಭವಾಗ್ತಾ ಹೋಗುತ್ತೆ. ನಿಮ್ಮ ಕಷ್ಟಗಳೆಲ್ಲ ಕಳೆದು ವಿಜಯವನ್ನು ಸಾಧಿಸುವಂತಹ ಕೊನೆಯ ವಿಜಯದಶಮಿ ಹಬ್ಬದ ದಿನ ಈ ರಾಶಿ ಚಕ್ರದ ಜನರಿಗೆ ಅದೃಷ್ಟದ ಸಂಪೂರ್ಣ ಬೆಂಬಲದ ಜೊತೆಗೆ ದೇವಾನುದೇವತೆಗಳ ಆಶೀರ್ವಾದ, ಮುಕ್ಕೋಟಿ ದೇವತೆಗಳು ನಿಮಗೆ ಒಂದು ವಿಶೇಷವಾದ ಆಶೀರ್ವಾದವನ್ನು ನೀಡ್ತಾ ಇದ್ದಾರೆ. ಈ ಒಂದು ಅಕ್ಟೋಬರ್ ಎರಡು ಗುರುವಾರ ಅತ್ಯಂತ ಶಕ್ತಿಶಾಲಿ ವಿಜಯದಶಮಿಯನ್ನು ಆಚರಿಸಲಾಗುತ್ತೆ. ವಿಜಯದಶಮಿಯನ್ನು ಚಾಮುಂಡೇಶ್ವರಿ ಮಹಿಷಾಸುರನ್ನ ವಧಿಸಿದ ದಿನ, ರಾಮ ರಾವಣನೊಂದಿಗೆ ಯುದ್ಧ ಮಾಡಿ ವಿಜಯಿಸಿದ ದಿನ, ಪಾಂಡವರು ಶತ್ರುಗಳನ್ನು ಮರಣಿಸಿದ ದಿನ, ದಸರಾ ಹಬ್ಬದ ಕೊನೆಯ ದಿನವೇ ವಿಜಯದಶಮಿ. ಈ ವರ್ಷ ಹತ್ತು ದಿನಗಳ ಕಾಲ ನವರಾತ್ರಿಯನ್ನ ದುರ್ಗಾದೇವಿಯನ್ನ ಪೂಜಿಸಿ ಹನ್ನೊಂದನೇ ದಿನವನ್ನ ವಿಜಯದಶಮಿಯಾಗಿ ಆಚರಿಸುತ್ತಾರೆ. ದಸರಾ ಎಂಬುದು ದಶಂ ಅರಂ ಎಂಬ ಸಂಸ್ಕೃತ ಶಬ್ದದಿಂದ ಬಂದಿದೆ. ದಶ ಎಂದರೆ ಹತ್ತು, ಅರ ಎಂದರೆ ನಿರ್ಮೂಲನೆ. ನಮ್ಮಲ್ಲಿರುವ ಹತ್ತು ವಿಧದ ದುರ್ಗುಣಗಳಾದ ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರ, ಸ್ವಾರ್ಥ, ಅನ್ಯಾಯ, ಅಮಾನವೀಯತೆ, ಅಹಂಕಾರವನ್ನ ನಿರ್ಮೂಲನೆ ಮಾಡುವುದೇ ದಸರಾ ಹಬ್ಬದ ಹಿಂದಿರುವ ತತ್ವ. ವಿಜಯದಶಮಿ ಎಂದರೆ ವಿಜಯದ ಸಂಕೇತ. ನವರಾತ್ರಿ ಹಬ್ಬವು ಸತ್ಯ ಮತ್ತು ಸದಾಚಾರದ ವಿಜಯವನ್ನು ಪ್ರತಿನಿಧಿಸುವಂತಹ ವಿಜಯದಶಮಿಯೊಂದಿಗೆ ಮುಕ್ತಾಯಗೊಳ್ಳುತ್ತದೆ. ಈ ವಿಶೇಷ ದಿನದಂದು ಯಾವುದೇ ಕಾರ್ಯಕ್ರಮಗಳನ್ನು ಆರಂಭಿಸಿದರೂ ಕೂಡ ಅದರಲ್ಲಿ ವಿಜಯ ಖಚಿತ ಎಂಬ ನಂಬಿಕೆ ಕೂಡ ಅನಾದಿ ಕಾಲದಿಂದಲೂ ಬಂದಿದೆ. ನವರಾತ್ರಿಯ ಒಂಬತ್ತು ದಿನಗಳ ವ್ರತ ದಶಮಿಯಂದು ಅಂತ್ಯಗೊಳ್ಳುತ್ತದೆ. ದಶಮಿಯಂದು ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯ ಪೂರ್ಣ ಸ್ವರೂಪವನ್ನ ಸಾಕಾರವಾಗುತ್ತದೆ. ಈ ದಿನ ದುರ್ಗೆ ಬೇಡಿದ್ದನ್ನ ನೀಡ್ತಾಳೆ. ಈ ವಿಜಯದಶಮಿ ಹಬ್ಬದ ದಿನ ಯಾರು ಅಮ್ಮನವರನ್ನ ಪೂಜಿಸುತ್ತಾರೋ ಅಂತಹ ಮನೆಗಳಿಗೆ ದುರ್ಗಾದೇವಿ ತಕ್ಷಣವೇ ಕಾಪಾಡುತ್ತಾಳೆ. ಇನ್ನು ನಿಮ್ಮ ಮನೆಯಲ್ಲಿ ಇರುವಂತಹ ಎಲ್ಲ ರೀತಿಯ ಕಷ್ಟಗಳು ದೂರವಾಗುತ್ತೆ. ನಿಮ್ಮ ಮೇಲೆ ಅಮ್ಮನವರ ಕೃಪೆ ಸದಾಕಾಲ ಇರುತ್ತೆ. ವಿಜಯದಶಮಿ ಹಬ್ಬದಂದು ಮನೆಯಲ್ಲಿರುವಂತಹ ಪ್ರತಿಯೊಬ್ಬರು ಕೂಡ ಶುದ್ಧವಾದ ನಂತರ ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸಬೇಕು. ಇದು ಬಹಳ ಶ್ರೇಷ್ಠ. ಕೆಂಪು ಬಣ್ಣವು ಅದೃಷ್ಟ, ಸಂಪತ್ತು, ಸಮೃದ್ಧಿ ಮತ್ತು ಶುಭದ ಸಂಕೇತವಾಗಿರುವುದರಿಂದ ದಸರಾ ಹಬ್ಬದ ದಿನ ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸಿದರೆ ಇಡೀ ವರ್ಷ ಸಕಲ ಶುಭ ಫಲಗಳು ಪ್ರಾಪ್ತಿಯಾಗ್ತಾ ಹೋಗುತ್ತೆ. ಈ ಒಂದು ದಿನ ಯಾವ ರೀತಿಯಾಗಿ ನಾವು ಪೂಜೆ ಮಾಡ್ಕೊಳ್ಬೇಕು, ಯಾವ ರಾಶಿಯವರು ಹೆಚ್ಚಿನ ಒಂದು ಅದೃಷ್ಟವನ್ನು ಪಡ್ಕೊಳ್ತಾರೆ ಎಂಬ ಮಾಹಿತಿಯನ್ನು ಮುಂದೆ ವಿಸ್ತಾರವಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ದೇವರು ಹಾಗೂ ಜ್ಯೋತಿಷ ಶಾಸ್ತ್ರವನ್ನು ನಂಬೋದಾದರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಈ ಒಂದು ದಿನದಿಂದ ಈ ರಾಶಿ ಚಕ್ರದಲ್ಲಿರುವಂತಹ ಜನರಿಗೆ ಅತ್ಯದ್ಭುತವಾದಂತಹ ಅದೃಷ್ಟ ಒಲಿದು ಬರುತ್ತದೆ. ನೀವು ಸ್ನಾನ ಮಾಡುವ ನೀರಿಗೆ ಈ ಒಂದು ವಸ್ತುವನ್ನು ಬೆರೆಸಿ ಸ್ನಾನವನ್ನು ಮಾಡಿದ್ದೇ ಆದಲ್ಲಿ ಮನೆಯಲ್ಲಿರುವ ದುಷ್ಟಶಕ್ತಿಗಳೆಲ್ಲ ಹೊರಗೆ ಹೋಗಿ ನಿಮ್ಮ ಮನೆ ಸಂಪೂರ್ಣವಾಗಿ ದೈವಶಕ್ತಿಗಳಿಂದ ಕೂಡಿರುತ್ತೆ. ಹಾಗಾದರೆ ಯಾವ ರೀತಿ ನಾವು ಯಾವ ನೀರನ್ನು ನಮ್ಮ ಮನೆಯಲ್ಲಿ ಸ್ನಾನಕ್ಕೆ ಬಳಸಬೇಕು, ಯಾವೆಲ್ಲ ರೀತಿಯ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ನಾವು ದೇವಿಗೆ ಅರ್ಪಿಸುವುದರಿಂದ ಸಂಪೂರ್ಣವಾಗಿ ದೇವಿಯ ಅನುಗ್ರಹ ದೊರೀತಾ ಹೋಗುತ್ತೆ ಅಂತ ತಿಳಿದುಕೊಳ್ಳೋಣ. ಮೊದಲನೇ ರಾಶಿ ಮೀನರಾಶಿ. ಮೀನರಾಶಿಯವರಿಗೆ ಈ ಒಂದು ವಿಜಯದಶಮಿಯಿಂದ ಅದೃಷ್ಟ ಎನ್ನುವುದು ಸಂಪೂರ್ಣವಾಗಿ ಬೆಂಬಲವನ್ನು ಕೊಡುತ್ತೆ. ಯಾವುದೇ ಕೆಲಸ ಕಾರ್ಯ ಮಾಡಿದರೂ ಕೂಡ ಅದರಲ್ಲಿ ಲಾಭವನ್ನು ಪಡೆದುಕೊಳ್ತಾರೆ. ಈ ದಿನ ಅತ್ಯುತ್ತಮವಾಗಿರುವಂತಹ ದಿನವಾಗಿರೋದ್ರಿಂದ ಹಣಕಾಸಿನ ಲಾಭದ ಜೊತೆಗೆ ನೆಮ್ಮದಿಯನ್ನು ಕೂಡ ಕಂಡುಕೊಳ್ಳುವಂತಹ ವಿಶೇಷವಾದ ಸಂದರ್ಭವಾಗಿದೆ. ಈ ರಾಶಿಯವರು ಯಾವುದೇ ಒಂದು ಕೆಲಸದಲ್ಲೂ ಕೂಡ ಇರ್ತಕ್ಕಂತಹ ಶತ್ರುಗಳ ಕಾಟ, ನಷ್ಟವನ್ನು ದೂರ ಮಾಡಿಕೊಂಡು ನೆಮ್ಮದಿಯನ್ನು ಬರಮಾಡ್ಕೊಳ್ತಾರೆ. ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯಲ್ಲಿರುವಂತಹ ಜನರಿಗೆ ಆಫೀಸ್ ಕೆಲಸದಲ್ಲಿ ಬಡ್ತಿ, ಉದ್ಯೋಗದಲ್ಲಿ ವಿಶೇಷವಾಗಿ ವೇತನ ಹೆಚ್ಚಳವಾಗುವ ಸಾಧ್ಯತೆ ಇದೆ. ನಿಮ್ಮ ಕಷ್ಟಗಳು ಹಿಂದಿನಿಂದ ಮುಕ್ತಿಯನ್ನು ಹೊಂದುತ್ತದೆ. ಎಲ್ಲ ರೀತಿಯ ಕೆಲಸದಲ್ಲೂ ಕೂಡ ವಿಶೇಷವಾದ ಲಾಭದ ಜೊತೆಗೆ ಪರಿಹಾರವನ್ನು ಪಡೆದುಕೊಳ್ಳುತ್ತೀರಾ. ಹಣಕಾಸಿನ ಪರಿಸ್ಥಿತಿ ಬಲಗೊಳ್ಳೋದ್ರಿಂದ ನಿಮ್ಮ ಜೀವನ ನೆಮ್ಮದಿಯಿಂದ ಕೂಡಿರುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಆಫೀಸ್ ಕೆಲಸದಲ್ಲಿ ಇರುವಂತಹ ಸಹೋದ್ಯೋಗಿಗಳ ತೊಂದರೆಗಳು ದೂರವಾಗುತ್ತೆ. ಉತ್ತಮವಾದ ಪೋಸ್ಟ್ಗೆ ವರ್ಗಾವಣೆ ಸಿಗ್ತಾ ಹೋಗುತ್ತೆ. ನೆಮ್ಮದಿಯ ದಿನವನ್ನು ಕಂಡುಕೊಳ್ತೀರಾ. ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತು ಎಲ್ಲವೂ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ದೇವಿಯ ಆರಾಧನೆಯಿಂದ ನಿಮ್ಮ ಸಕಲ ಸಂಕಷ್ಟಗಳು ದೂರವಾಗುವ ಸಂದರ್ಭವಾಗಿದ್ದು ಸಂಪೂರ್ಣವಾಗಿ ಕುಬೇರನ ಕೃಪೆಗೆ ಪಾತ್ರರಾಗ್ತೀರಾ ಅಂತ ಹೇಳಿ. ಮಕರ ರಾಶಿ. ಮಕರ ರಾಶಿಯವರಿಗೆ ಮನೆಯಲ್ಲಿ ಸುಖ, ಶಾಂತಿ, ಸಂಪತ್ತು ವೃದ್ಧಿಯಾಗುವ ಸಾಧ್ಯತೆ ಇದೆ. ನಿಮ್ಮೆಲ್ಲ ಆಸೆಗಳು ನೆರವೇರುವಂತಹ ಸಂದರ್ಭ ಇದಾಗಿರೋದ್ರಿಂದ ಈ ರಾಶಿಯವರಿಗೆ ಹೊಸದಾದ ವಸ್ತುವನ್ನ ಖರೀದಿ ಮಾಡುವಂತಹ ಯೋಗವಿದೆ. ಮನೆಯಲ್ಲಿ ಅದೃಷ್ಟ ಇರುತ್ತೆ. ನೀವು ಮಾಡುವಂತಹ ಕೆಲಸದಲ್ಲಿ ಸಕಲ ಸೌಭಾಗ್ಯವನ್ನ ಪಡ್ಕೊಳ್ತಾ ಹೋಗ್ತೀರಾ. ಈ ಒಂದು ದಿನ ಸುಖ, ಸಂತೋಷ, ನೆಮ್ಮದಿಯ ಜೀವನವನ್ನ ಕಂಡುಕೊಂಡು ದುರ್ಗಾ ಶಕ್ತಿಯ ಒಂದು ಕೃಪೆಗೆ ಪಾತ್ರರಾಗಿರೋದ್ರಿಂದ ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ. ಮಾಡುವಂತಹ ಕೆಲಸದಲ್ಲಿ, ಕಾರ್ಯದಲ್ಲಿ ಇರುವಂತಹ ಕಷ್ಟಗಳು, ನಕಾರಾತ್ಮಕ ಅಂಶ ಸಂಪೂರ್ಣವಾಗಿ ಪರಿಹಾರವಾಗುತ್ತೆ. ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯಲ್ಲಿರ್ತಕ್ಕಂತಹ ಜನರಿಗೆ ಈ ಒಂದು ಸಂದರ್ಭ ಅದ್ಭುತವಾಗಿದ್ದು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಹೆಚ್ಚಿನ ಒಂದು ಪ್ರೋತ್ಸಾಹ ಸಿಗ್ತಾ ಹೋಗುತ್ತೆ. ಹಣಕಾಸಿನ ಪರಿಸ್ಥಿತಿ ಬಲಪಡಿಸಿಕೊಳ್ಳೋಕೆ ನಾನಾ ರೀತಿಯ ಮೂಲಗಳಿಂದ ಹಣ ಎನ್ನುವುದು ಒಲಿದು ಬರುತ್ತೆ. ಈ ರಾಶಿಯವರಿಗೆ ಎಲ್ಲ ರೀತಿಯ ಕಷ್ಟಗಳು ದೂರವಾಗುತ್ತೆ. ನೆಮ್ಮದಿ ಅನ್ನೋದು ಪ್ರಾಪ್ತಿಯಾಗ್ತಾ ಹೋಗುತ್ತೆ. ಇವರು ಬಹಳಷ್ಟು ಅದೃಷ್ಟವಂತರು, ನೆಮ್ಮದಿಯ ಜೀವನವನ್ನ ಕಂಡುಕೊಳ್ತಾರೆ. ಇವರ ಮನೆಯಲ್ಲಿ ಇರುವಂತಹ ಸರ್ವ ಸಮಸ್ಯೆಗಳು ಕೂಡ ದೂರವಾಗ್ತಾ ಹೋಗುತ್ತೆ. ನಾಳೆ ನೀರಿಗೆ ಸ್ನಾನ ಮಾಡುವಾಗ ಈ ಒಂದು ವಸ್ತುವನ್ನ ಬೆರೆಸಿ ಸ್ನಾನವನ್ನ ಮಾಡಿದ್ದೆ ಆದಲ್ಲಿ ನಿಮ್ಮ ಕಷ್ಟಗಳು ಪರಿಹಾರ. ನೀರಿಗೆ ಸ್ವಲ್ಪ ಅರಿಶಿನ, ಗಂಗಾಜಲವನ್ನ ಸೇರಿಸಿ ಮನೆಗೆ ಸಿಂಪಡಿಸಿ ಶುದ್ಧ ಮಾಡಿಕೊಳ್ಬೇಕು. ಇದರಿಂದ ಮನೆಯಲ್ಲಿರುವ ದುಷ್ಟಶಕ್ತಿಗಳೆಲ್ಲ ಹೊರಗೆ ಹೋಗಿ ನಿಮ್ಮ ಮನೆ ಸಂಪೂರ್ಣವಾಗಿ ದೈವ ಶಕ್ತಿಗಳಿಂದ ತುಂಬಿರುತ್ತೆ. ಎಲ್ಲಿ ದೈವಿ ಶಕ್ತಿ ಇದೆಯೋ ಅಲ್ಲಿ ದೇವಾನುದೇವತೆಗಳ ಅನುಗ್ರಹವಿರುತ್ತೆ. ಅಲ್ಲದೆ ಈ ವಿಜಯದಶಮಿ ದಿನ ತಪ್ಪದೇ ಮನೆಯ ಹೊಸ್ತಿಲನ್ನ ಸಂಪೂರ್ಣವಾಗಿ ಅಲಂಕರಿಸಬೇಕು. ಅಕ್ಕಿ ಹಿಟ್ಟಿನಿಂದ ಮನೆಯ ಮುಂದೆ ರಂಗೋಲಿ ಹಾಕಿ ಲಕ್ಷ್ಮೀ ಸ್ವರೂಪಳಾದ ಹೊಸ್ತಿಲಿಗೂ ಕೂಡ ಅರಿಶಿನವನ್ನ ಲೇಪಿಸಿ ಕುಂಕುಮದ ಬೊಟ್ಟನ್ನು ಇಟ್ಟು ಮಾವಿನ ತೋರಗಳನ್ನ ಕಟ್ಟಬೇಕು. ಹೂಗಳಿಂದ ಅಲಂಕರಿಸ್ಕೊಳ್ಬೇಕು. ಈ ಒಂದು ದಿನ ತಪ್ಪದೇ ಮನೆಯ ಹೊಸ್ತಿಲು ಮತ್ತು ಮನೆ ಬಾಗಿಲಿಗೆ ಅರಿಶಿನದಿಂದ ಲೇಪನ ಮಾಡಿದಂತಹ ಸ್ವಸ್ತಿಕ್ ಚಿಹ್ನೆಯನ್ನು ಹಾಕಬೇಕು. ತಾಯಿ ಲಕ್ಷ್ಮಿಯ ಅನುಗ್ರಹದಿಂದ ಅಖಂಡ ರಾಜಯೋಗ ಪ್ರಾಪ್ತಿಯಾಗ್ತಾ ಹೋಗುತ್ತೆ. ಇಷ್ಟು ದಿನ ಬನ್ನಿ ಮರದ ಪೂಜೆಯನ್ನ ಮಾಡದೇ ಇದ್ದಲ್ಲಿ ನಾಳೆ ವಿಜಯದಶಮಿಯ ದಿನ ಬನ್ನಿ ಮರದ ಪೂಜೆ ಮಾಡುವುದು ತುಂಬಾ ಶ್ರೇಷ್ಠ.
ಬನ್ನಿ ಪತ್ರೆಯನ್ನು ಬಂಗಾರ ಎಂದು ಕರೆಯಲಾಗುತ್ತೆ. ಅಂತಹ ಬನ್ನಿ ಪತ್ರೆಯನ್ನು ವಿಜಯದಶಮಿ ದಿನದಂದು ಪರಸ್ಪರ ವಿನಿಮಯ ಮಾಡಿಕೊಳ್ಳುವ ವಾಡಿಕೆ ಇದೆ. ಬನ್ನಿ ತೆಗೆದುಕೊಂಡು ಬಂಗಾರದಂಗೆ ಇರಿ ಎಂದು ಹೇಳುತ್ತಾ ಬನ್ನಿಯನ್ನ ಪರಸ್ಪರ ಹಂಚಿಕೊಳ್ಳುತ್ತಾರೆ. ಶಮಿ ಪತ್ರೆ ನೀಡುವಾಗ ಹೇಳುವ ಶ್ಲೋಕ: ಶಮಿ ಶಮೀಯತೆ ಪಾಪಂ ಶಮಿ ಶತ್ರು ವಿನಾಶಿನಿ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ. ಶಮಿ ವೃಕ್ಷ ದೇವಲೋಕದಿಂದ ಬಂದ ವೃಕ್ಷವೆಂದು ಹೇಳಲಾಗುತ್ತೆ. ಈ ವೃಕ್ಷದಲ್ಲಿ ಸಾಕ್ಷಾತ್ ದುರ್ಗೆ ನೆಲೆಸಿರುತ್ತಾಳೆ. ಇಂತಹ ಶಮಿ ವೃಕ್ಷವನ್ನ ವಿಜಯದಶಮಿ ಎಂದು ಪೂಜಿಸುವುದರಿಂದ ಅನೇಕ ವಿಶೇಷ ಫಲಗಳು ಪ್ರಾಪ್ತಿಯಾಗ್ತಾ ಹೋಗುತ್ತೆ. ಈ ಒಂದು ವಿಶೇಷವಾದ ಸಂದರ್ಭದಲ್ಲಿ ಶಮಿ ವೃಕ್ಷ ಪೂಜಾ ಫಲಗಳು: ಶಮಿ ಪೂಜೆಯಿಂದ ಶತ್ರುಗಳ ನಾಶ, ಪಾಪ ಪರಿಹಾರ, ಮನುಷ್ಯನ ಅಂತರಂಗ ಬಹಿರಂಗ ಶುದ್ಧಿ. ನಲವತ್ತೆಂಟು ದಿನ ಶಮಿ ವೃಕ್ಷ ಪೂಜೆ ಮಾಡಿದರೆ ಕಂಕಣ ಭಾಗ್ಯ. ಇಪ್ಪತ್ತೊಂದು ದಿನ ಶಮಿ ವೃಕ್ಷ ಪೂಜೆ ಮಾಡಿದರೆ ದುಷ್ಟಶಕ್ತಿಗಳಿಂದ ಮುಕ್ತಿ, ಅಕಾಲ ಮೃತ್ಯು ದೋಷ ಪರಿಹಾರ, ಮನೆಯಲ್ಲಿ ಶಾಂತಿ ನೆಮ್ಮದಿ. ಬನ್ನಿ ಪೂಜೆಯಿಂದ ಮನೆಯಲ್ಲಿ ಲಕ್ಷ್ಮೀ ವಾಸ, ದೇವಾನುದೇವತೆಗಳ ಆಶೀರ್ವಾದ, ನಕಾರಾತ್ಮಕ ಶಕ್ತಿಗಳು ದೂರ. ಶಮಿ ಪೂಜೆ ಪ್ರದಕ್ಷಿಣೆಯಿಂದ ದೈಹಿಕ ಮಾನಸಿಕ ದೋಷ ಪರಿಹಾರವಾಗುತ್ತೆ. ಆರೋಗ್ಯದ ದೃಷ್ಟಿಕೋನವನ್ನು ಇಟ್ಟುಕೊಂಡೇ ನಮ್ಮ ಪೂರ್ವಿಕರು ಕೆಲವು ಗಿಡ ಮರಗಳನ್ನು ಆಧ್ಯಾತ್ಮಿಕ ಚೌಕಟ್ಟಿಗೆ ತಂದಿದ್ದಾರೆ. ಹೀಗಾಗಿ ಇಂತಹ ಪೂಜೆಗಳನ್ನು ಮಾಡುವುದು ಅತ್ಯಂತ ಶ್ರೇಷ್ಠಕರ ಎಂದು ಹೇಳಲಾಗುತ್ತೆ. ಈ ಒಂದು ವಿಶೇಷವಾದ ದಿನದಂದು ವಿಜಯದಶಮಿಯ ದಿನ ನಿಮ್ಮೆಲ್ಲ ಮನಸ್ಸಿನ ಕೋಪ, ದ್ವೇಷ ಎಲ್ಲವನ್ನ ದೂರ ಮಾಡಿ ಪರಸ್ಪರ ಪ್ರೀತಿಯನ್ನು ಬೆಳೆಸಿಕೊಳ್ಳಲು ಅತ್ಯುತ್ತಮ ಸಮಯ. ನಿಮ್ಮ ಮನಸ್ಸಿನಲ್ಲಿ ನಡೆಯುತ್ತಿರುವಂತಹ ಯುದ್ಧಕ್ಕೆ ಈ ಒಂದು ದಿನ ಹೊಸದಾದ ಮುಕ್ತಾಯವನ್ನು ಹೇಳಿ ಹೊಸ ಮನುಷ್ಯರಾಗಿ ಜೀವನವನ್ನು ಪ್ರಾರಂಭಿಸಿ. ಈ ರಾಶಿಯಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ನಿಮ್ಮ ಇಷ್ಟ ದೇವರ ಹೆಸರನ್ನ ಕಮೆಂಟ್ ಮಾಡಿ. ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.